ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಅರವಳಿಕೆ ಅಂತಂತ ಕೇಳಿದ್ದೀರಿ, ಅಂದರೆ ಅನಸ್ತೇಷಿಯಾ, ಪ್ರಜ್ಞೆಯನ್ನು ತಪ್ಪಿಸೋದು. ಅದೇ ಶಸ್ತ್ರಚಿಕಿತ್ಸೆ ಸಮಯದಲ್ಲಿ ಅನಸ್ತೇಷಿಯಾ ಕೊಟ್ಬಿಟ್ಟು ಎಚ್ಚರ ತಪ್ಪಿಸ್ತಾರಲ್ಲ, ಅದು. ನಾನು ನಿಮಗಿವತ್ತು ಹೇಳಕ್ಕೆ ಹೊರಟಿರೋದು ಅರಿವಾಳಿಕೆ. ಅಂದರೆ ಅರಿವು ಪ್ಲಸ್ ಆಳಿಕೆ, ಅರಿವಾಳಿಕೆ. ಇದು ಎಚ್ಚರಕ್ಕೆ ತರುವುದು, ಪ್ರಜ್ಞೆಯನ್ನು ಜಾಗೃತಗೊಳಿಸುವುದು. ಮನೋವಿಜ್ಞಾನದಲ್ಲಿ ಅಥವಾ ಮನಃಶಾಸ್ತ್ರದಲ್ಲಿ ಅಥವಾ ಮೆಂಟಲ್ ಹೆಲ್ತ್ನಲ್ಲಿ ಇದೊಂದು ಗಂಭೀರವಾದ ಮತ್ತು ಅಗತ್ಯವಾದಂತಹ ವಿಷಯ. ಅರಿವಾಳಿಕೆ, ಇಂಗ್ಲೀಷ್ನಲ್ಲಿ ಕಾಗ್ನಿಷನ್ ಅಂತ ಹೇಳ್ತೇವೆ. ಈಗ ನಂಬಿಕೆ, ನಮ್ಗೆ ಯಾವುದೋ ಒಂದು ನಂಬಿಕೆ ಇರ್ತದೆ, ಮತ್ತು ನಮ್ಗೆ ಯಾವುದೋ ಇನ್ಫಾರ್ಮೇಷನ್ ಸಿಕ್ಕಿರತ್ತೆ. ಆ ಇನ್ಫಾರ್ಮೇಷನ್, ಮಾಹಿತಿ ಮತ್ತು ಅನುಭವ, ಇದೆಲ್ಲದರ ಆಧಾರದಲ್ಲಿ ವ್ಯಕ್ತಿ ವಿಚಾರವನ್ನು ಮಾಡ್ತಾನೆ. ಅದೇ ವಿಚಾರವನ್ನು ಆಧಾರವಾಗಿ ಇಟ್ಟುಕೊಂಡು ಆಲೋಚನೆಗಳನ್ನ ಮಾಡ್ತಾ ಹೋಗ್ತಾನೆ. ಅಂತಹ ಆಲೋಚನೆಗಳಿಂದ ಅವನಲ್ಲಿ ಭಾವನೆಗಳು ಉಂಟಾಗ್ತಾ ಹೋಗ್ತವೆ. ಆ ಭಾವನೆಗಳು ಅದು ಪಾಸಿಟಿವ್ ಆಗಿರಬಹುದು, ನೆಗೆಟಿವ್ ಆಗಿರಬಹುದು, ಜಿಗುಪ್ಸೆ ತರಬಹುದು, ಕೋಪ ತರಬಹುದು, ಸಂತೋಷ, ದುಃಖ, ಸಮಾಧಾನ, ಹೀಗೆ ಎಂಥದ್ದು ಒಂದು ಬಗೆಯ ಭಾವನೆಗಳು ಉಂಟಾಗ್ತಾ ಹೋಗುತ್ತೆ. ಭಾವನೆಗಳು ಹೇಗೆ ಉಂಟಾಗುತ್ತೋ ಅದರ ಪ್ರಕಾರ ಅವನು ತನ್ನ ಬಿಹೇವಿಯರ್ನ ತೋರಿಸ್ತಾ ಹೋಗ್ತಾ ಇರ್ತಾನೆ. ಅವನ ವರ್ತನೆಗಳು ಕೂಡ ಅವನ ಭಾವನೆಗಳಿಗೆ ಪ್ರತಿಫಲನ ಆಗ್ತಾ ಹೋಗ್ತದೆ. ಗಮನಿಸಿ ನೋಡಿ, ಆಲೋಚನೆಗಳ ಪ್ರಭಾವದಿಂದ ಭಾವನೆಗಳು, ಭಾವನೆಗಳ ಪ್ರತಿಫಲನವಾಗಿ ವರ್ತನೆಗಳು. ಅಂದರೆ ಒಟ್ಟಾರೆ ಒಬ್ಬ ವ್ಯಕ್ತಿಯ ನಡವಳಿಕೆಗೆ ಈ ತ್ರಿಮೂರ್ತಿಗಳೇ ಕಾರಣ. ತ್ರಿಮೂರ್ತಿಗಳು ಅಂತಂದ್ರೆ ಆಲೋಚನೆಗಳು, ಭಾವನೆಗಳು ಮತ್ತು ವರ್ತನೆಗಳು. ಅರ್ಥವಾಯ್ತಲ್ಲ? ಈಗ ವರ್ತನೆಗಳೇನೋ ಬಿಡಿ, ಅವು ಕಾಣೋ ಅಂಥದ್ದು. ಆದರೆ ಭಾವನೆಗಳು ಮೂಡುವಂತಹದ್ದು, ಅದಷ್ಟದೇ ಆಗುವಂಥದ್ದು, ಮೂಡುವಂತಹದ್ದು. ಆಲೋಚನೆಗಳು ಮಾಡುವಂಥದ್ದು, ಆಲೋಚನೆಗಳನ್ನ ಮಾಡೋದು. ವರ್ತನೆಗಳನ್ನ ನೋಡ್ಬಿಟ್ಟು ನಾವು ಅಂತೇವೆ ವ್ಯಕ್ತಿಗಳನ್ನ, it's a parameter, behaviour is the parameter of a person. ಏನಂತ, ಅವನು ಒಳ್ಳೆಯವನೋ ಕೆಟ್ಟವನೋ, ಕರುಣಾಳುವೋ, ಹೆಂಗೆ ನಡ್ಕೊಂಡ ಅಂತ ಅನ್ನೋದ್ರ ಮೇಲೆ. ಅವನು ಸಂಯಮಿಯೋ, ತಾಳ್ಮೆ ಇರೋವನೋ, ಜನರಸ್ ಆಗಿದ್ದಾನೋ, ಜಿಪುಣನೋ, ಕ್ರೂಯಲ್ಲೋ, ಮೌನಿಯೋ ಅಥವಾ ವಾಚಾಳಿಯೋ, ಹೀಗೆ ಆ ವ್ಯಕ್ತಿ ಪದೇ ಪದೇ ತೋರುವ ವರ್ತನೆಗಳನ್ನ ಗಮನಿಸ್ತಾ ಅವನು ಇಂಥವನು ಅಂತ ಬೇರೆ ಹಣೆಪಟ್ಟಿ ಕಟ್ಟಿಬಿಡ್ತೀವಿ, ಲೇಬಲ್ ಹಾಕ್ಬಿಡ್ತೀವಿ. ಮತ್ತೆ ನಾವೇ ಕಟ್ಟಿದ ಹಣೆಪಟ್ಟಿನ ಮತ್ತೆ ನಾವೇ ನಾವೇ ಪದೇ ಪದೇ ಓದ್ಕೊಂಡು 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 ಬೈ ಹಾರ್ಟ್ ಮಾಡ್ಕೊಳ್ತೀವಿ. ಮತ್ತೆ ಆ ಹುಡುಗನ್ನ, ಆ ವ್ಯಕ್ತಿಯನ್ನ ಕರಿತಾ ಹೋಗ್ತೀವಿ. ಆ ವ್ಯಕ್ತಿ ಬದಲಾಗ್ತಾನೋ ಇಲ್ವೋ, ಆದ್ರೆ ನಾವಂತೂ ನಮ್ಮ ಅನುಭವ, ಜ್ಞಾನ, ಪಾಂಡಿತ್ಯದಿಂದ ಏನೋ ಕಟ್ಟಿರ್ತೀವಲ್ಲ, ಲೇಬಲ್ ಹಾಕಿರ್ತೀವಲ್ಲ, ಅದನ್ನ ಮಾತ್ರ ನಾವು ಬಿಡೋದಕ್ಕೆ ಸಿದ್ಧವಾಗಿರಲ್ಲ. ಹೀಗಾಗಿ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ನಾವು ಅವರಿಗೆ ಕೊಟ್ಟಿರುವ ಹಣೆಪಟ್ಟಿಯ ಪ್ರಕಾರವೇ ಅವರು ನಮ್ಮ ಜೊತೆ ವರ್ತಿಸ್ತಾ ಇರ್ತಾರೆ. ಉದಾಹರಣೆಗೆ ನಾವು ಎಷ್ಟೋ ಸಲ ಅಂತ ಇರ್ತೀವಿ, ಅವನದು ಎಮ್ಮೆ ಚರ್ಮ, ಅವನಿಗೆ ನಯವಾಗಿ ಹೇಳಿದ್ರೆ ಕೇಳಲ್ಲ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಅಂತ ನಾವೇ ಆ ಕೋಣನಿಗೆ ದೊಣ್ಣೆ ಪೆಟ್ಟು ಕೊಡುವಾಗ ಆ ಪೆಟ್ಟನ್ನ ಪಡಿತಾನಲ್ಲ, ಅವನ ಕೌಂಟರ್ ಬಿಹೇವಿಯರ್, ಅವನ ಪ್ರತಿವರ್ತನೆ ಅಥವಾ ನಮ್ಮ ಕ್ರಿಯೆಗೆ ಏನ್ ಪ್ರತಿವರ್ತನೆ ಕೊಡ್ತಾನೋ ಅದನ್ನೇ ಕೊಡ್ತಾ ಇರ್ತಾನೆ, ಅದೇ ಪ್ರತಿಕ್ರಿಯೆ ಮುಂದುವರಿತದೆ. ಅದು ಬಹಳ ಕಾಲ ಮುಂದುವರೆದು ವರೆದು ಅವರ ಮನಸ್ಥಿತಿ ಅದೇ, ನಮ್ಮ ಮನಸ್ಥಿತಿ ಇದೇ ಆಗೋಗಿರತ್ತೆ. ಹಣೆಪಟ್ಟಿಗಳಿದೆಯಲ್ಲ, ಅವುಗಳು ಅವರ ವರ್ತನೆಯನ್ನು ಕೂಡ ಶಾಶ್ವತವಾಗಿ ಇಡ್ಲಿಕ್ಕೆ ಪ್ರಯತ್ನ ಪಡ್ತವೆ, ನಮ್ಮ ಆಲೋಚನೆಯನ್ನು ಕೂಡ ಶಾಶ್ವತವಾಗಿ ಇಡ್ಲಿಕ್ಕೆ ಪ್ರಯತ್ನ ಪಡ್ತದೆ. ಇಷ್ಟೇ ಅಲ್ಲ ವಿಷಯ, ಈ ನಿರಂತರವಾದ ಆಲೋಚನೆ, ಭಾವನೆ ಮತ್ತು ವರ್ತನೆಗಳನ್ನ ಜೀವಂತವಾಗಿ ಇಟ್ಟುಕೊಂಡಿರುವ ಕಾರಣದಿಂದ ಆ ವ್ಯಕ್ತಿಯಲ್ಲಿ ಬಹಳಷ್ಟು ಮಾನಸಿಕ ಸಮಸ್ಯೆಗಳು ಉಂಟಾಗ್ತಾ ಹೋಗ್ತವೆ. ಅಂತಹ ಸಮಸ್ಯೆಗಳನ್ನ ನಾವು ಮತ್ತೆ ಒಂದು ಮೂರು ವಿಭಾಗಗಳಾಗಿ ನಾವು ವಿಂಗಡಿಸಬಹುದು. ಏನಪ್ಪ ಅದು ಅಂತಂದ್ರೆ, ಮೊದಲು ತಮ್ಮ ಬಗ್ಗೆ ತಾವು ನೆಗೆಟಿವ್ ಆಗಿ ಐಡೆಂಟಿಫೈ ಮಾಡ್ಕೊಳ್ಳೋದು. ಎರಡನೇದು, ಈ ಜನ, ಈ ಪ್ರಪಂಚ ಯಾವುದು ಸರಿ ಇಲ್ಲ ಅಂತ ಅವ್ರನ್ನ ನೋಡೋದು, ಇವರೇ ಸರಿ ಇಲ್ಲ ಅಂತ ಅಂದ್ಬಿಡೋದು. ಮೂರನೇದು, ನಮ್ಮ ಏನ್ ಮಾಡಿದ್ರು ಇಷ್ಟೇ, ಭವಿಷ್ಯ ಇಲ್ಲ, ನೆಗೆಟಿವ್ ಆಗಿರುತ್ತೆ, ಯಾವತ್ತೂ ಬದಲಾಗೋದಿಲ್ಲ ಅಂತ ಹೆದರ್ಕೊಳ್ಳೋದು ಅಥವಾ ಆಂಗ್ಸೈಟಿಗೆ ಒಳಗಾಗೋದು. ತನ್ನ ಬಗ್ಗೆ, ತಾನಿರುವ ಪ್ರಪಂಚದ ಬಗ್ಗೆ, ತನ್ನ ಭವಿಷ್ಯದ ಬಗ್ಗೆ ತುಂಬ ನೆಗೆಟಿವ್ ಆಗಿರುವಂತಹ ಭಾವನೆಗಳು ಬಂತು ಅಂತಂದ್ರೆ ಅದು ನಾನಾ ತರಹದ ಮಾನಸಿಕ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಖಿನ್ನತೆ, ಡಿಪ್ರೆಷನ್, ಆತಂಕ, ಆಂಗ್ಸೈಟಿ, ಭೂತಬಾಧೆ ಅಂದರೆ ಹಿಂದಿನ ನೋವು ಮತ್ತು ಭಯಗಳಿಂದ ಈಗಲೂ ನರಳೋದು, PTSD ಅಂತೀವಿ, ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ, ಚಟಗೇಡಿತನ, ಜಿದ್ದುಗೇಡಿತನ, ನಡವಳಿಕೆ ಸಮಸ್ಯೆ, ಏನೇನೋ ಇಂಪಲ್ಸಿವ್ ಡಿಸಾರ್ಡರ್, ಹೀಗೆ ಅನೇಕಾನೇಕ ಮಾನಸಿಕ ಸಮಸ್ಯೆಗಳು ಉಂಟಾಗ್ತಾ ಹೋಗ್ತಾ ಇರ್ತವೆ. ಮೆದುಳಿನ ಮತ್ತು ನರಗಳ ಸಮಸ್ಯೆಗಳೇ ಅಲ್ಲದೆ ಮಾನಸಿಕ ಮತ್ತು ಭಾವನಾತ್ಮಕ ಸಮಸ್ಯೆಗಳ ಆಗಿದ್ದರೆ ಅವುಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ, ಅರಿವನ್ನು ಪಡೆಯೋದಕ್ಕೆ ಕಾಗ್ನಿಟಿವ್ ಸೈಕಾಲಜಿ ಅಂತ ಹೇಳ್ತೀವಿ. ಅರಿವಳಿಕೆ, ಕಾಗ್ನಿಷನ್ ಬೇಕು ನಮಗೆ. ಇದರಿಂದ ವ್ಯಕ್ತಿಗಳ ಆಲೋಚನೆಯ ಮೂಲವನ್ನು ಕಂಡುಹಿಡಿಯೋಕ್ಕಾಗತ್ತೆ. ಈಗ ಧಾರ್ಮಿಕ ನಂಬಿಕೆಗಳು, ಕುಟುಂಬ, ಸಮಾಜದ ಜೊತೆಗೆ ಒಂದು ನಮಗೆ ಒಂದು ಟ್ರೀ ಇರ್ತದೆ, ಒಡಂಬಡಿಕೆ, ಮತ್ತು ನಿರೀಕ್ಷೆಗಳು, ತುಂಬ ಫೇಮಸ್ ಆಗಿರುವಂಥ ಮಿತ್ತುಗಳು, ಸಂಸ್ಕೃತಿಯ ಸಿದ್ಧಸೂತ್ರಗಳು, ಮತ್ತು ಸಾಂಸ್ಕೃತಿಕ ರಾಜಕಾರಣದ ಸಿದ್ಧಾಂತಗಳು, ಹೀಗೆ ಎಷ್ಟೊಂದು ವಿಷಯಗಳು ವ್ಯಕ್ತಿಯ ಮೂಲಭೂತ ನಂಬಿಕೆ ಅಥವಾ ಆಸಕ್ತಿಗಳಾಗಿ ಉಳಿದುಬಿಟ್ಟು ಒಳಗಡೆ ಉಳ್ಕೊಂಡು ನಮ್ಮಲ್ಲಿ ಆಲೋಚನೆಗಳನ್ನ ಸೃಷ್ಟಿಸ್ತಾ ಇರ್ತದೆ. ಮತ್ತೆ ಅದರ ಆಧಾರದಲ್ಲಿನೇ ಭಾವನೆಗಳು ಮೂಡ್ತಾ ಇರ್ತವೆ, ಮತ್ತೆ ಅವುಗಳು ಬಿಹೇವಿಯರ್ ಆಗಿ ನಮಗೆ ಪ್ರಕಟ ಆಗ್ತಾ ಇರ್ತವೆ, ವರ್ತನೆಗಳಲ್ಲಿ ಪ್ರಕಟ ಆಗ್ತಾ ಇರ್ತದೆ. ಸಮೂಹದ್ದೇ ಆಗಲಿ, ವ್ಯಕ್ತಿಯದ್ದೇ ಆಗಲಿ, ವರ್ತನೆಗಳನ್ನು ಬದಲಾಯಿಸಲು ಸಾಧ್ಯ. ಬದುಕಿಗೆ, ನೆಮ್ಮದಿಗೆ ಅಗತ್ಯವಾಗಿರುವಂಥ ಆಲೋಚನೆಗಳನ್ನು ವ್ಯಕ್ತಿಗಳಲ್ಲಿ ಗುರುತಿಸಿ ನಂತರ ಅದಕ್ಕೆ ಪರ್ಯಾಯವಾಗಿ ಅಗತ್ಯವಾಗಿರುವಂಥ ನಮ್ಮದೇ ಮತ್ತು ಸಂತೋಷವನ್ನು ತರುವಂತಹ ಆಲೋಚನೆಗಳನ್ನ ಮಾಡುವಂಥ ಹೊಸ ರೂಢಿ ಮಾಡಿಸೋದು ಅರಿವಾಳಿಕೆ ಅಥವಾ ಕಾಗ್ನಿಷನ್. ಅದರದ ಕಾಗ್ನಿಟಿವ್ ಸೈಕಾಲಜಿಯ ಪ್ರಮುಖ ಉದ್ದೇಶ. ಅರಿವಾಳಿಕೆ ಜ್ಞಾನವೂ ಹೌದು, ಅರಿವೂ ಹೌದು, ಚಿಕಿತ್ಸೆಯೂ ಹೌದು. ಹಳೆಯ ರೂಢಿಗತವಾಗಿರ್ತದಲ್ಲ ಆಲೋಚನೆಗಳು, ಅವುಗಳು ತುಂಬ ಬೇರ್ ಬಿಟ್ಟಿರುತ್ತೆ. ಅವುಗಳನ್ನ ಒಮ್ಮಿಂದೊಮ್ಮೆಲೆ ಬಟ್ಟೆನ ಕಳಚುವಷ್ಟು ಸುಲಭವಾಗಿ, ಚರ್ಮನ ಸುಲಿದಷ್ಟು ಸುಲಭವಾಗಿನೂ ಕೂಡ ಅಲ್ಲ, ಭೌತಿಕವಾಗಿಯೇ ಸಿಗೋದಿಲ್ವಲ್ಲ ಅವು ನಮ್ಮ ಕೈಗೆ. They are all abstract ಆಲೋಚನೆಗಳು. ಆಲೋಚನೆಗಳ ಮೂಲಕನೇ ಪಲ್ಲಟಗೊಳಿಸಿ ಅದನ್ನ ಮರುಸ್ಥಾಪನೆ ಮಾಡೋದು ಈ ಅರಿವಾಳಿಕೆಯ ಕೆಲಸ. ಅಂದ್ರೆ ಅರಿವಿನ ಕೆಲಸ, ಅರಿವಿಗೆ ತಂದುಕೊಳ್ಳುವುದು ಅಂತ. ಮನಸ್ಸನ್ನ ಮನಸ್ಸಿನಿಂದಲೇ ಸರಿ ಮಾಡುವುದು. ಆಲೋಚನೆಗಳನ್ನ ನಕಾರಾತ್ಮಕ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂತ, ಎಸ್ ಅಫ್ಕೋರ್ಸ್ ಬರುತ್ತೆ. ನಕಾರಾತ್ಮಕವಾದ ಆಲೋಚನೆಗಳನ್ನ ಆಲೋಚನೆಗಳಿಂದ, ಎಂತಹ ಆಲೋಚನೆಗಳು? ಸಕಾರಾತ್ಮಕವಾಗಿರುವಂತಹ ಆಲೋಚನೆಗಳಿಂದ ಬದಲಾಯಿಸೋದು. ಅಂದ್ರೆ ಮನಸ್ಸನ್ನ ಮನಸ್ಸಿನಿಂದಲೇ ಬದಲಾಯಿಸಬೇಕು. ಮನಸ್ಸಿನ ಆಲೋಚನೆಗಳನ್ನ ಇನ್ನೊಂದು ರೀತಿಯ ಆಲೋಚನೆಗಳಿಂದನೇ ಬದಲಾಯಿಸಬೇಕು. ಈ ಅರಿವನ್ನ ತಂದುಕೊಳ್ಳೋದಿದೆಯಲ್ಲ, ಅದೇ ಅರಿವಾಳಿಕೆ, ಕಾಗ್ನಿಷನ್. ಅದಕ್ಕೇನೆ ಹೇಳೋದು ಅರಿವೇ ಗುರು ಅಂತ ಹೇಳಿ. ನಾವು ನಮ್ಮಲ್ಲಿ ಯಾತಕ್ಕೆ ಇಂತಹ ವರ್ತನೆಗಳಿದೆ ಅಂತಂದ್ರೆ ಅವು ನಮ್ಮಲ್ಲಿ ಮೂಡುತ್ತಿರುವಂತಹ ಭಾವನೆಗಳಿಂದ ಆಗ್ತಾ ಇದೆ. ನಮ್ಮಲ್ಲಿ ಯಾತಕ್ಕೆ ಆ ಭಾವನೆಗಳು ಮೂಡ್ತಾ ಇವೆ ಅಂತಂದ್ರೆ ಅವುಗಳು ನಾವು ಮಾಡುತ್ತಿರುವಂತಹ ಆಲೋಚನೆಗಳಿಂದ ಆಗ್ತಾ ಇದೆ. ನಾನು ಯಾಕೆ ಹಿಂಗೆ ಮಾಡ್ತೀನಿ, ನನ್ನಲ್ಲಿ ಯಾಕೆ ಹಿಂಗಾಗ್ತಾ ಇದೆ ಅಂತ ತುಂಬ ಜನ ತಮ್ಮನ್ನು ತಾವು ಹಳೆದುಕೊಳ್ತಾ ಇರ್ತಾರೆ. ನಾನು ಯಾಕೆ ಹೀಗೆ?
ಇದಕ್ಕೆ ಉತ್ತರ, ನನ್ನ ವರ್ತನೆಗಳು ಯಾಕೆ ಹೀಗೆ ಅಂತ, ಅದಕ್ಕೆ ಕಾರಣವಾಗಿರುವ ಭಾವನೆಗಳು ಯಾವುದು, ಆ ಭಾವನೆಗಳನ್ನ ಹುಟ್ಟಿಸ್ಲಿಕ್ಕೆ ಕಾರಣವಾಗಿರುವ ಆಲೋಚನೆಗಳು ಯಾವುದು, ಇದನ್ನು ತಿಳ್ಕೊಂಡ್ರೆ, ಇದು ನಮ್ಮ ಅರಿವಿಗೆ ಬಂದರೆ ಅದೇ ನಮ್ಮನ್ನು ನಡೆಸ್ತದೆ. ನಮ್ಮ ಅರಿವೇ ನಮಗೆ ಗುರುವಾಗ್ತದೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವು ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.